ಮಳೆ ಬಂದು ಭಾಳ ಮಳೆ ಬಂದು ಮೊನ್ನೆ ರಾತ್ರಿ ಚ ಜಾಸ್ತಿ ಮಳೆ ಬಂದಿತ್ತು. ರಾತ್ರಿ ಸ್ವಲ್ಪ ಕಮ್ಮಿ ಮಳೆ ಬಂದಾಗ ರಾತ್ರಿ ಮ ಇದ್ಕಿದ್ದಂಗೆ ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆ ಒಳಗೆ ಇದು ಈ ಥರ ಬಿದ್ದೋಗಿದೆ. ಇರೋ ಅಜ್ಜ ಅಜ್ಜಿ ಇಬ್ಬರೇ ಇರೋದು. ಊಟ ಮಾಡಿ ಸುಮಾರು ಬಂದವ್ರೆ ಹೊರಗಡೆ, ಸ್ವಲ್ಪ ಸೌಂಡ್ ಬಂತಂತೆ. ಹೊರಗಡೆ ಬಂದಾಗ ಬಿದ್ದೋಗ್ಬಿಟ್ಟೈತೆ. ಇದಕ್ಕೆ ನಾನು ಸರ್ಕಾರದಿಂದ ಸ್ವಲ್ಪ ಪರಿಹಾರ ಕೊಡಬೇಕು ಅಂತ ಕೇಳ್ಕೊಂತೀವಿ ಸ್ವಾಮಿ.
ಬೇಡ ಐತೆ, ಸುಮ್ಮನೆ ಅಲ್ಲಿ ಬಿಸ್ಕತ್ ಐತೆ. ಗೋಪಿಯಪ್ಪ ಬರ್ತಾ ಇದ್ದಂತ ಬಾ ಅಂತ.
ನಾವು ಇಲ್ಲೇ ಪಕ್ಕದ ಮನೆಯವರು. ಇಲ್ಲಿ ಅಜ್ಜ ಅಜ್ಜಿ ಇಬ್ಬರೇ ಇದ್ದಾರೆ, ಸಿದ್ದಣ್ಣ ಅಂತ ಹೇಳಿ, ಆ ಅಕ್ಕನ ಹೆಸರು ಸರೋಜಮ್ಮ ಅಂತ. ರಾತ್ರಿ ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಇದು ಈ ಥರ ಬಿದ್ದೋಗ್ಬಿಟ್ಟೈತೆ. ಮಳೆ ಮಳೆ ನಿನ್ನೆ ಜಾಸ್ತಿ ಮಳೆ ಬಂದಿತ್ತು, ರಾತ್ರಿನೂ ಸ್ವಲ್ಪ ಮಳೆ ಬಂತು. ಹಂಗಾಗಿ ರಾತ್ರಿ ಒಂದು ಸ್ವಲ್ಪ ಮಳೆ ಬಂದಾಗ ರಾತ್ರಿ ಅವರು ಊಟ ಮಾಡಿ ಹೊರಗಡೆ ಬಂದು ಕೂತ್ಕೊಂಡಿದ್ದಾರೆ ಗಂಡ ಹೆಂಡತಿ. ಅವ್ರ ಮಕ್ಕಳು ಮರಿ ಎಲ್ಲ ಸ್ವಲ್ಪ ದೂರ ಇದ್ದಾರೆ, ಇಲ್ಲಿ ಯಾರೂ ಇಲ್ಲ. ಸ್ವಲ್ಪ ಏನಾದರೂ ಅವ್ರಿಗೆ ಸಹಾಯ.
ರಂಗಪ್ಪ ನೋಡ್ಬೇಕು ಪೂರ್ಣಿಮಾ. ಅಜ್ಜ ಏನೇನೋ ಹೇಳ್ತೈತೆ ಕಣಜ್ಜಿ, ಹೇಳಕ್ಕಾಗಲ್ಲ ನಿನ್ಗಂತ.
ಅಲ್ಲಿ ಮಾತಾಡೋದೆಲ್ಲ ಕೇಳಿಸ್ತೈತೆ ಸ್ವಲ್ಪ.
ದೊಡ್ಡ
ದೇವ್ರ ಫೋಟೋ.
ಎಲ್ಲಿಗೆ?
ಅದೇ ಅವನು ಏನೇ ಮಾಡಿದ್ರು ಯಾರಿಗೂ ಹೆದ್ರಲ್ಲ, ಮಾತಾಡೋದಂತೂ ಬಿಡಲ್ಲ.
ನಮ್ಮ ಯಪ್ಪ
ಇಲ್ಲ, ನಿನ್ನೆ ಮದ್ಗೆದಿಬ್ರು ಮುಂಚೆ ಎದ್ದಾರಮ್ಮ, ಎದ್ದು ಟೀ ಮಾಡ್ಕೊಂಡು ಬರಮ್ಮ, ಇಲ್ಲಿಗೆ ತಾಪ ಮಾರಕ್ಕೆ ಬಾ.
ಅವ್ರು ಮಾಡ್ಕ ಅಡುಗೆ ಮನೆ ರಾತ್ರಿ.
ನೀವು ನೋಡ್ತಾ ಇದ್ದೀರಿ ಬಿಕೆಪಿ ನ್ಯೂಸ್, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ ಬಿಕೆಪಿ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.